No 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 no.
ನಂಗೆ ಕಳಿಸ್ತೀಯ ಅದು?
ความกรุณาไม่สะพายเป้ด้านหลังขณะมีผู้โดยสารหนาแน่น ขอบคุณค่ะ Attention please. Passengers.
ಬೇ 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 ಏಯ್, ಇಲ್ಲೂ ಗಸಗಸೆ ಹಣ್ಣಿನ ಮರ ಇದೆ ನೋಡಪ್ಪ, ನೋಡಿದ್ಯಾ?
ಇವ್ರು ಗ್ಯಾರಂಟಿ ಯೋಗಿ ಯೋಗಿನಿ ಯೋಗಿನಿ ಆಗ್ಬಿಡುತ್ತೆ ಇದು.
ಮಾಡು ಚಿನ್ನಿ, ಮಾಡು ಮಾಡು, ಪ್ಲೀಸ್ ಪ್ಲೀಸ್ ಮಾಡೆ.
ಹ್ಞೂ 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 ಹ್ಞೂ
ಹೋಗೋದು ಬಾ ಬಾ, ನೋಡು ನೋಡು ತಿರುಗುದು.
ಏ ಹ್ಞೂ
ಅಯ್ಯೋ ಯಪ್ಪ, ಏನು ಕಿರಿಚ್ತಾಳ ಅವಳು.
ಇಲ್ಲ ಇಲ್ಲ ಇಲ್ಲ. ಚೆನ್ನಾಗಿದೆಯಮ್ಮ, ಖುಷಿ ಇದೀರಿ, ಇನ್ನೂ ಚೆನ್ನಾಗಿದೆ.
ಬಾರೆ ಅಮ್ಮು, ಬಾರೆ ಬಾರೆ ಬಾರೆ, ಈ ಕಡೆ ಈ ಕಡೆ ಬಾರೆ ಬಾರೆ, ಈ ಕಡೆ ಬಿದ್ದೋಗ್ತೀಯ ಬಾರೆಲ್ಲಿ, ಬಾರೆ ಅಮ್ಮು, ಬಾ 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 ಬಾ, ಬೇಗ ಬಾ ಬಾ, ಬರಲ್ಲ ನೀನು, ಬಾ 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 ಬಾ, ಓಡ್ ಬಾ ಓಡು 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 ಬಾ, ಓಡು ಓಡು ಬಾ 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 ಬೇಗ, ಕಮ್ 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 ಕಮ್, ಫೋನ್ ಕೊಡ್ತೀನಿ ಬಾ, ಫೋನ್ ಕೊಡ್ತೀನಿ ಬಾ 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 ತಗೋ. ಏನಮ್ಮ ನೀನೇ ಬಾಯ್ ಮಾಡ್ತಿದ್ದೀ ಇವತ್ತು? ಹಾಂ, ಹೋಗ್ತೀನಿ ಅಂತ ಗೊತ್ತಾ? ನಿಮ್ಮ ಅಪ್ಪ ಕರ್ಕೊಂಡೇ ಹೋಗುತ್ತೆ ಅಂತ ಗೊತ್ತಾ? ಹಾಂ
ಏನೋ ನಂಬಿಕೆ ಪಪ್ಪ ಅಂದ್ರೆ ಅಲ್ವಮ್ಮ?
ಅಬ್ಬ, ಕರ್ಕೊಂಡು ಹೋಗುತ್ತೆ ಅಂತ ನಂಬಿಕೆನಾ?
ಪುಟ್ಟಿಗೆ ಹ್ಞೂ ಪಪ್ಪನ ಮೇಲೆ ನಂಬಿಕೆ ಅಲ್ವಮ್ಮ?
ಏ ಏನು ಕಿರ್ಚೋದು,
ಪಪ್ಪನ ಮೇಲೆ ನಂಬಿಕೆ ಅಲ್ವ ಪುಟ್ಟು ನಿಂಗೆ?
ಬಿಟ್ಟರೆ ಎರಡು ಹೆಂಗೆ ಬಿಡ್ತೀನಿ ಗೊತ್ತಾ? ಬಾ, ಬೇಡ ಹೋಗೋದು ಬಾ, ಟಾಟಾ ಹೋಗೋದು ಬೇಡ ಬಾ, ಇರುಮನ್ ಬಾ, ಟಾಟಾ ಹೋಗೋದು ಬೇಡ ಬಾ ಬಾ, ಟಾಟಾ ಹೋಗೋದು ಬೇಡ ಬಾ ಬಾ ಬಾ, ಟಾಟಾ ಹೋಗೋದು ಬೇಡ ಬೇಡ ಬಾ ಬಾ ಇಲ್ಲಿ ಬಾ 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 ಬಾ
ಟಾಟಾ ಮಾಡ್ಬಿಡು, ಟಾಟಾ ಮಾಡು, ಟಾಟಾ ಮಾಡು, ಬೈ ಮಾಡು, ಬೈ ಮಾಡು ಪುಟ್ಟು, ಬೈ ಮಾಡು ಪುಟ್ಟು,
ಬಾ, ಟಾಟಾ ಅಲ್ಲ ಬಾ ಬಾ, ಇಲ್ಲ ಬಾ ಇಲ್ಲ, no going, come here, come come,
by ಮಾಡು, ಬೈ ಮಾಡು ಹೋಗೋಣ, ಬಾಯ್ ಮಾಡು ಹೋಗೋಣ, bye ಮಾಡ್ಬಿಡು ಹೋಗೋಣ, bye ಮಾಡ್ಬಿಡು ಹೋಗೋಣ,
ಹೋಗ್ಬಾ, ಹೋಗ್ಲಿ ಒಂದು ರೌಂಡು. ಪಾಪ ಬೆಳಗ್ಗೆಯಿಂದ ಮನೇಲೇ ಇರ್ತೀವಿ ರೂಮೊಳಗೆ.
ಬೈ ಮಾಡು ಪುಟ್ಟು. ಇಲ್ಲೇ ಮನೇಲಿ ಹಾಕೊಂಡು ಗುಮ್ಮಕ್ಕಿ ಗುಮ್ಮಕ್ಕಿ ಕಳಿಸಿದೆ.
ಬಾಯ್ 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 ಬುಬ್ಬಿ, ಬಾಯ್. ಹ್ಞೂ ಹ್ಞೂ ಹಾಂ, ಡೈಪರ್ ಹಾಕಿದ್ದೀನಿ.
ಇದಾಕಿದೆಯಲ್ವ ಇಲ್ಲೇ? ಇದಾಕಿದೆಯಲ್ವ?
ಬಾಯ್ ಚಿನ್ನು,
ಯೋಚನೆ ಪಪ್ಪು ಪಪ್ಪು ಓ ಅಲ್ಲೇ ಇದೆ ಅಲ್ಲ ಮೊಬೈಲ್.
ಬಾಕ್ಲು ಹಾಕೊಂಡು ಹೋಗ್ರಿ. ಹ್ಞೂ, ಕಾರ್ಡ್ ತೊಗೊಂಡಿದ್ದೀರಾ? ಡೋರ್ ಓಪನ್ ಆಗೋಕೆ ಪರ್ಸು.
ಹ್ಞೂ ಹ್ಞೂ ಆಮೇಲೆ ಬಂದು ಮೊಬೈಲ್ ತಗೋ.
ಬಾಯ್. ಹಾಂ, ಬಾಯ್ ಬಾಯ್.
ಬಿಡೆ ಅಮ್ಮು, ನನ್ನ ಹೊಟ್ಟೆ ಹೋಯ್ತು ಬಿಡೆ, ಹೊಟ್ಟೆ ಹೋಯ್ತು ಬಿಡು ಚಿನ್ನಿ. ಗಿಂಟದ್ ಬೇರೆ ಹೊಟ್ಟೆ ಕಿಚ್ಚು ಮೊಟ್ಟೆಗೊಳಿ. ಸಾಕು ಪುರ್ರ ಮಾಡಿದ್ ಬಿಡು ಕಂದ ಪ್ಲೀ. ಅಯ್ಯೋ
ಹ್ಞೂ ನೀವು ಗ್ಯಾರಂಟಿ ಯೋಗಿ ಯೋಗಿನಿ ಯೋಗಿನಿ ಆಗ್ಬಿಡುತ್ತೆ ಇದು.
ಮಾಡು ಚಿನ್ನಿ, ಮಾಡು ಮಾಡು ಪ್ಲೀಸ್ ಪ್ಲೀಸ್ ಮಾಡೆ.
ಹ್ಞೂ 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 ಬರ್ತಿಲ್ಲ. ಹ್ಞೂ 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 ಶಬಾಷ್.
ನೈಟ್ ಹಾಗೆ ಮಲ್ಕೊಂಬಿಟ್ವಿ. ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹೆಂಗೆ ಕಿರಿಚ್ತಿದ್ಲು ನೋಡಿ, ಒಂದೇ ಒಂದು ಮಿರರ್ ಇದ್ದಿದ್ದು ಡೋರ್ ಥರ, ಅದು ಕವರಲ್ಲಿ ಹೆಂಗೆ ಕೇಳಿಸೋದು ಗೊತ್ತಾ ಆ್ಯಕ್ಚುಲಿ. ಆದರೂ ಥರ್ಸ್ಡೇ ಟೈಮ್ ಮಾತ್ರ ಡೇ ವರ್ಕ್ ಫ್ರಮ್ ಹೋಮ್ ಮಾಡೋರು, ಅಂದರೆ ರೂಮಲ್ಲೇ, ಇಲ್ಲಾಂದರೆ ನಾರ್ಮಲ್ ಆಫೀಸ್ಗೆ ಹೋಗೋರು. ಈವ್ನಿಂಗ್ ಬಂದಾಗ ಎಲ್ಲಾದರೂ ಹೋಗ್ತಿದ್ವಿ ಅಷ್ಟೇ. ಇವತ್ತು ಒಂದು ಇಂದಿರಾ ಸ್ಕ್ವೇರ್ ಅಂತ ಹೇಳಿದೆ, ನಾವು ಯಾವಾಗ ಹೋದ್ರೂ ಈವ್ನಿಂಗ್ ಟೈಮ್ ಡೋರ್ ಕ್ಲೋಸ್ ಮಾಡ್ತಿದ್ರು. ಸೊ ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರಲ್ವ, ಸೊ ಫೋರ್ ಓ ಕ್ಲಾಕಿಗೆ ಹೋಗೋಣ ಅಂತೇಳಿ ಕೆಲಸ ಯಾವುದು ಮೀಟಿಂಗ್ಸ್ ಇರಲಿಲ್ಲ, ಬಂದಮೇಲೆ ಕೆಲಸ ಇರುತ್ತೆ, ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ನಮ್ಮ ಮನೆಯವರ ಹಸ್ಬೆಂಡ್ ಟೀ ಶರ್ಟ್ ಮೇಲೆ ಏನಂತ ಬರೆದಿದೆ ನೋಡಿ, my wife gives me sound advice ninety nine percent sound zero one percent advice ಅಂತೇಳಿ. ಈ ಶರ್ಟ್ ಹಾಕ್ದಾಗೆಲ್ಲ ಎಲ್ಲರೂ ನಗ್ತಾರೆ ಆ ಡ್ರೆಸ್ನ ನೋಡಿ. ಅದಾದಮೇಲೆ ಪಕ್ಕದಲ್ಲಿ ಒಬ್ಬಳು ನಿಂತಿದ್ಲು ಆ್ಯಕ್ಚುಲಿ, ನಿಂತಿದ್ರು ಸಾರಿ ನಿಂತಿದ್ಲಲ್ಲ ನಿಂತಿದ್ರು. ಅವ್ರು ಹೆಂಗೆ ಹೇರ್ ಕಲರ್ ಹೆಂಗಿತ್ತು ಗೊತ್ತಾ, ಅವ್ರ ಟ್ಯಾಟೂಸ್ ಎಲ್ಲ ಹೆಂಗಿತ್ತು ಗೊತ್ತಾ ನೋಡಿ. ಸ್ವಲ್ಪ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಅವ್ರ ಹೇರ್ ನೋಡಿ actually orange, white, black, pink ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಮತ್ತು ಅವ್ರ ಟ್ಯಾಟು ನೋಡಿ ಹೆಂಗಿದೆ, ಹುಡುಗ ಹುಡುಗಿ ಈ ಥರದ್ದು ಇದು ಮಾಡಿಕೊಂಡು ಹೆಂಗೆ ಹೆಂಗೆ ವಿಚಿತ್ರವಾಗಿರ್ತಾರೆ ಎಲ್ಲರೂ ಅಂಥೇಳಿ.
ผู้โดยสารโปรดทราบ ขอความกรุณาไม่สะพายเป้ด้านหลัง ขณะมีผู้โดยสารหนาแน่น ขอบคุณค่ะ Attention please. Passengers are requested not to wear backpacks during crowded
B T ಎಸ್ಸಲ್ಲಿ ಅಂದರೆ ಮೆಟ್ರೋ, ಅದು ಮೆಟ್ರೋಲಿ ಹೆಂಗಿರುತ್ತೆ ನೋಡಿ ಅವ್ರ ಸೌಂಡು. ಇಲ್ಲೂ ಕೂಡ ಟ್ರೈನ್ ಇರುತ್ತೆ, ನಾರ್ಮಲ್ ನಮ್ಮ ಟ್ರೈನ್ ಹೇಗಿರುತ್ತೆ ಹಂಗೇ. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅದಷ್ಟೇ ಅಂದ್ಕೊಂಡಿದ್ದೆ ಎಮ್ ಆರ್ ಟಿ ಮತ್ತು B T S, but train ಕೂಡ ಇದೆ, ತುಂಬ ಚೆನ್ನಾಗಿದೆ ನೋಡಿ ಅದನ್ನು ಕೂಡ. ಇಲ್ಲೂ ಗಸಗಸೆ ಹಣ್ಣಿನ ಮರ ಇದೆ ನೋಡಪ್ಪ, ನೋಡಿದ್ಯಾ? ಗಸಗಸೆ ಹಣ್ಣು ಬೇಕಾ ಚಿನ್ನು? ಕಾಯಿ ಆಗಿದೆ, ಕಾಯಿ ಹಣ್ಣಾಗಿಲ್ಲ ಇನ್ನು.
ಇಲ್ಲಿ ಆಟೋ ರಿಕ್ಷಾಗಳು ಹೆಂಗಿರುತ್ತೆ ನೋಡಿ. ಆಟೋ ರಿಕ್ಷಾನ ಇಲ್ಲಿ ಟುಕ್ ಟುಕ್ ಅಂತ ಕರೀತಾರೆ. ಇದೇ ಥರ ಆಟೋಗಳು. ಬಟ್ ನಾರ್ಮಲ್ ಕ್ಯಾಬ್ ಆಗಿರ್ಬೋದು, ಇದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಇದು ತುಂಬಾ ಜಾಸ್ತಿ. ಹಂಡ್ರೆಡ್ ರುಪೀಸ್ ಇತ್ತು ಅಂತ ಹೇಳಿದ್ರೆ ನಾವು ಇದರಲ್ಲಿ ಹೋಗ್ಬೇಕಂದ್ರೆ three hundred four hundred extra ಹೋಗಬೇಕು. ಅದ್ರ ಬದಲು ಕ್ಯಾಬೇ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಇಂದಿರಾ ಸ್ಕ್ವೇರ್ ಇದಕ್ಕೆ ಬಂದ್ವಿ, ಫ್ಯಾಕ್ಟರಿ ಹೋಲ್ಸೇಲ್ ಸೆಂಟರ್ ಅಂತೇಳಿ. ಆ್ಯಕ್ಚುಲಿ ನಾವು ಈ ಮಾರ್ಕೆಟಿಗೆ ಬಂದಾಗ six o'clock seven o'clock ಬರ್ತಾಯಿದ್ವಿ. ಟ್ವೆಲ್ ಓ ಕ್ಲಾಕ್ವರೆಗೂ ಔಟ್ಸೈಡ್ ಮಾರ್ಕೆಟ್ ಓಪನ್ ಇರುತ್ತೆ. ಬಟ್ ಈ ಇಂದಿರಾ ಸ್ಕ್ವೇರ್ ಏನನ್ನೋದಿದೆ ಅದು ಫೋರ್ ಓ ಕ್ಲಾಕ್ ಫೈವ್ ಓ ಕ್ಲಾಕ್ಗೆ ಕ್ಲೋಸ್ ಆಗುತ್ತೆ. ನಾವು ಬಂದಾಗೆಲ್ಲ ಇದು ಕ್ಲೋಸ್ ಆಗಿರ್ತಾಯಿತ್ತು. ಸೊ ಇದರೊಳಗಡೆ ಏನಿದೆ ಏನು ಎತ್ತ, ಸ್ವಲ್ಪ ನಾವು ಹೋಗೋ ಟೈಮೆಲ್ಲ ಹತ್ರ ಬರ್ತಿದೆಯಲ್ವ, ಶಾಪಿಂಗ್ ಎಲ್ಲ ಮಾಡ್ಕೋಬೇಕು, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಏನೇನೆಲ್ಲ ತೊಗೊಳ್ಳೋಣ ಮಾಡೋಣ ಅಂತೇಳಿ ಬೇಕಾಗಿದ್ದನ್ನು ಸರ್ಚ್ ಮಾಡ್ತಿರ್ತೀವಿ. ನಾವೇನು ಜಾಸ್ತಿ ಏನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ, because ಇಲ್ಲಿಂದ ನನಗೆ ಅವರು ಕೂಡ ಖಾಲಿ ಮಾಡಬೇಕಿತ್ತಲ್ವ, ಒನ್ ಇಯರ್ ಅಗ್ರಿಮೆಂಟೆಲ್ಲ ಆಗ್ತಿರುತ್ತಲ್ಲ, ಆಗಿತ್ತಲ್ಲ, ಮುಗ್ದಿತ್ತಲ್ಲ, ಅವ್ರದ್ದು ಪ್ಯಾಕೇಜ್ ನಾನು ತೊಗೊಂಡೋಗ್ಬೇಕಿತ್ತು, ಆ ಥರದ್ದೆಲ್ಲ ಇರ್ತಿತ್ತಲ್ಲ. ಸೊ ಬೇಡ, ಎಷ್ಟು ಬೇಕಷ್ಟು ನಮ್ಗೆ ಬೇಕಾದಷ್ಟು ತೊಗೊಳ್ಳೋಣ ಅಂಥೇಳಿ ಇದು ಮಾಡ್ತಾಯಿದ್ವಿ. ಡ್ರೆಸ್ ಕಲೆಕ್ಷನ್ ಅಂತೂ ಇಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ಟೆ ಒಂದೇ ಒಂದು ಫೀಲ್ ಆಗ್ತಿದ್ದಿದ್ದಂದರೆ ಲಾರ್ಜ್ ಲಾಸ್ಟ್ ಅಂತ ಹೇಳ್ಬೋದು. ಎಕ್ಸೆಲ್ ಆ ಥರದ್ದೆಲ್ಲೂ ನನಗೆ ಕಾಣಿಸ್ತಾನೆ ಇರಲಿಲ್ಲ. ನಾನಂತೂ ಇವಾಗ ಸ್ವಲ್ಪ ದಪ್ಪ ಆಗಿದ್ನಲ್ವ ಆ ಟೈಮಲ್ಲಿ ಡೆಲಿವರಿ ಆಗಿ ಎಲ್ಲ ಸಿಗ್ತಿರ್ಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿರೋ ಡ್ರೆಸ್ಸಸ್ಗಳಂದರೆ ಈ ಗರ್ಲ್ಸ್ಗಾಗಿರ್ಬೋದು ಆ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಹೋಗಿ ಯಾರಾದರೂ ಆ ಕಡೆ ಹೋದರೆ, ಆ ಮಾ ಇದ್ರ ಹೆಸರು ಪಚೂನಾ ಮಾರ್ಕೆಟ್ ಅಂತೇಳಿ, ಅಲ್ಲಿ ಇಂದಿರಾ ಸ್ಕ್ವೇರ್ ಅಂತ ಇರುತ್ತೆ. ಸೊ ಹೋಗೋರಿಗೆ ಒಂದು ಹೆಲ್ಪ್ ಆಗಲಿ ಅಂತೇಳಿ ಟಾಪ್ಸ್ಗಳು ಅಷ್ಟೇ ಎಲ್ಲ ಎಷ್ಟು ಚೆನ್ನಾಗಿದೆ. ಸೊ ಎಲ್ಲ ಹುಡುಕ್ತಿರ್ತಿದ್ದೆ ನಾನು, ನನ್ನ ಸೈಜಿಂದ ಏನಾದ್ರು ಸಿಗುತ್ತಾ ಅಂತೇಳಿ. Small, medium, large, large last ಅಂತ ಹೇಳ್ಬೋದು ಆ ಥರ ಇದ್ದಿದ್ದು. ಬಟ್ ಎಲ್ಲೋ ಒಂದೊಂದು ಇರ್ತಿತ್ತು. ಆದ್ರೂ ಒಂದೆರಡು ಟಾಪ್ ತೊಗೊಂಡು ನಾನು ಹೋಗಿ ಮನೆಗೆ ಹೋಗಿ ನೋಡಿದ್ರೆ ಎಲ್ಲ ತುಂಬ ಟೈಟ್ ಇತ್ತು. ವಾಪಸ್ ತೊಗೊಂಬಂದು ಕೊಟ್ಟರೆ ಅವ್ರ ಮನಿ ವಾಪಸ್ ಕೊಡಲ್ಲ ಅಂತೂ ಇನ್ನೂ ಹೆಂಗೋ ಎಕ್ಸ್ಚೇಂಜ್ ಮಾಡಿ ಚೆನ್ನಾಗಿಲ್ದಿರೋ ಬಟ್ಟೆನ ನಾನು ತೊಗೊಂಬಂದಿದ್ದಾಯಿತು. ಬಟ್ ಅದು ಒಂದೆರಡು ಯೂಸ್ ಮಾಡಿದ್ದೀನಿ, ಒಂದೆರಡು ಯೂಸ್ ಮಾಡ್ದೇ ಇದ್ದೀನಿ. ಬಂದಿರೋ ತೊಗೊಂಬಂದಿರೋದೆಲ್ಲ ಒಂದಿನ ವೀಡಿಯೋ ಮಾಡ್ತೀನಿ. ಸೊ ಅವಾಗ ನೋಡೋರಂತೆ ಹೇಗಿರುತ್ತೆ ಬಟ್ಟೆಗಳೆಲ್ಲ ಅಂಥೇಳಿ. ಸೊ ಏನೋ ಒಂಥರ ಖುಷಿ, ಆಚೆ ಬಂದಾಗೆಲ್ಲ ಕಲರ್ ಕಲರ್ ಬಟ್ಟೆಗಳಿರುತ್ತೆ, ಕಲರ್ ಕಲರ್ಫುಲ್ಲಾಗಿ ನೋಡ್ತಿರ್ಬೋದು ಅನ್ನೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿರೋ ಬಟ್ಟೆಗಳು, ಅದ್ರ ಸೈಜಸ್ಸು ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಎಲ್ಲೇ ಹೋಗಲಿ, ಇಂಡಿಯಾ ಆಗಲಿ ಔಟ್ಸೈಡ್ ಆಗಲಿ ಎಲ್ಲೇ ಹೋಗಲಿ. ಬಟ್ ಆದ್ರೂ ಅಲ್ಲೂ ದಪ್ಪ ಇರೋರೆಲ್ಲ ಇರ್ತಾರೆ, ಆದರೂ ಸಣ್ಣ ಇರೋರು ಇರ್ತಾರೆ. ಬಟ್ ಸೈಜಸ್ ಬರೀ ಇಷ್ಟೇ ಇರ್ತಿತ್ತು. ಮತ್ತು ಇಲ್ಲೊಬ್ಬರು ಇಂಡಿಯಾದವ್ರು ಸಿಕ್ಕಿದ್ರು ಒಂದಿಬ್ಬರು ಮಾತಾಡೋದಕ್ಕೆ. ನಾವೇನೋ ಮಾತಾಡ್ಕೊಂಡು ಹೋಗ್ತಿದ್ವಿ, ಇವರೇ ಇಬ್ಬರು ಹೇಳಿದ್ರು, ಸೊ ನೀವು ಇಂಡಿಯಾದವರಾ, ನಮ್ಗೆ ಮಾತಾಡೋಕ್ಕೆ ಸಿಕ್ಕಿದ್ರಿ ಅಂತೇಳಿ ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ನಮ್ಮ ಮನೆಯವ್ರ ಜೊತೆ ಮಾತಾಡ್ತಿದ್ರು. ನಾನೇನು ಮಾತಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಯಾರೂ ಲೇಡೀಸ್ ಇರಲಿಲ್ಲ, ಮೆನ್ಸ್ ಅಷ್ಟೇ ಇದ್ದರು. ಸೊ ಅವ್ರ ಜೊತೆ ಮಾತಾಡ್ತಾಯಿದ್ರು, ಏನು ಎತ್ತ ಹೇಗಿರುತ್ತೆ ಏನು ಅಂತೆಲ್ಲ. ನೋಡಿ ಬ್ಯಾಗ್ಸ್ ಆಗಿರ್ಬೋದು ಆ ಥರದ್ದೆಲ್ಲ ಇದಕ್ಕಿರುತ್ತೆ.
ಬೇ ಬೇ ಬೇ
ಇಲ್ಲೊಂದು ಐಸ್ ಕ್ರೀಮ್ ಇರುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಕೊಕೊನಟ್ ಶೆಲ್ಲಲ್ಲೇ ಕೊಡ್ತಾರೆ.
ಏ ಏಯ್ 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 ಏ ಅಬ್ಬೆ ಬೇ ಬೇ ಬೇ.
ಇವಳು ಎಷ್ಟು ಕೂಗೋಕೆ ಶುರು ಮಾಡಿಬಿಡಿದ್ಲು ಗೊತ್ತಾ ಅಲ್ಲೆಲ್ಲ ಎಲ್ಲ ಇವಳನ್ನೇ ನೋಡೋರು. ಅಲ್ಲೆಲ್ಲ ಸ್ಪೆಸಿಫೈನ ಕೊಟ್ಬಿಟ್ಟು ಬಾಯಿ ಕೊಡ್ಸಿರೋರು. ಒಂದು ಮಗು ಮಾತಾಡೋದಾಗಲಿ ಅಳೋದಾಗಲಿ ಅಥವಾ ಬ್ರೆಸ್ಟ್ ಫೀಡ್ ಮಾಡೋದಾಗಲಿ ನಾನು ಎಲ್ಲೂ ನೋಡಲಿಲ್ಲ. ಬರೋ ಅಷ್ಟು ದಿನವೂ ಪ್ರೆಗ್ನೆಂಟ್ ಲೇಡೀಸ್ನೂ ಕೂಡ ನೋಡಲಿಲ್ಲ. ಬಟ್ ಮಗು ಇರೋದು ಒಂದೆರಡು ಜನ ನೋಡಿದೆ ಅಂತ ಹೇಳ್ಬೋದು. ನಾನೊಂದು ಇನ್ಸ್ಟಾಗ್ರಾಮಿಗೆ ವೀಡಿಯೋ ಮಾಡೋದಕ್ಕೆ ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಮನೆಯವ್ರು ಹಿಂಗೆ ಹೆಂಗೋ ಮಾಡ್ತಿದ್ರು. ಅಲ್ಲಿ ಇಲ್ಲಿ ಸುತ್ತಾಡಿ ಅಲ್ಲಿ ಸೌತ್ ಇಂಡಿಯನ್ ಮೀಲ್ ಸಿಗುತ್ತೆ ಅಲ್ಲೇ ಪ್ರದ್ಯುಮ್ನ ಮಾರ್ಕೆಟ್ ಅಂತ ಹೇಳಿ. ಇಲ್ಲಿ ಹೇಗೆ ಸರವಣ ಭವನ್ ಮತ್ತು ಏನೇನೋ ಇರುತ್ತೆ. ಅಲ್ಲಿ ಒಂದು ವೆಜ್ ತಾಳಿಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಅಲ್ಲೆಂಥ ಮಣ್ಣಂಗಟ್ಟೆ ಒಂದೇ ಒಂದು ಪೂರಿ ಇತ್ತು, ಹೊಟ್ಟೆ ತುಂಬಾ ತುಂಬಲಿಲ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಕ್ವಾಂಟಿಟಿಗಳನ್ನ ಕಮ್ಮಿ ಕೊಟ್ಟಿದ್ರು. ಆದರೂ ಅಲ್ಲಿ ನಮ್ಮ ಮನೆಯವ್ರಿಗೇನೋ ಒಂದು ಕ್ರೇಜು, ಅವ್ರು ದೋಸೆ ತೊಗೊಂಡಿದ್ರು ಪಾಪ. ನಾನು ಫುಲ್ ಮೀಲ್ಸ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅವ್ರು ದೋಸೆ ತೊಗೊಂಡ್ರು. ಆಮೇಲೆ ಅದ್ರಲ್ಲಿ ಕೊಡ್ತೀನಿ ಅಂತ ಹೇಳಿ. ನನಗೆ ಬೇರೆ ಅವಾಗ ಹೊಟ್ಟೆ ತುಂಬ ಹಸಿತಾ ಇರೋದ, ಫೀಡ್ ಮಾಡ್ತಿರೋದು ಗೊತ್ತಿಗೂ ಸಾಲ್ತಾನೇ ಇರಲಿಲ್ಲ ಅಲ್ಲಿ ಫುಡ್ಡು. ಮನೆಗೆ ಬಂದು ಬೇಕಾದರೆ ಏನಾದರೂ ಮಾಡ್ಕೊಂಡು ತಿಂತಾಯಿದ್ದೆ. ಅವಳಿಗೆ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಹಂಗೆ ವೀಡಿಯೋಗೂ ಮಾಡೋದಕ್ಕೆ ಅಂಥೇಳಿ ಇನ್ಸ್ಟಾಗ್ರಾಮ್ಗೆಲ್ಲ ವೀಡಿಯೋಗಳನ್ನ ಮಾಡ್ಕೊತಿದ್ದೆ ಅವಳು ಫುಡ್ ಮಾಡೋದನ್ನು. ಅಲ್ಲಿದ್ದಾಗ ತುಂಬ ಫುಡ್ ಮಾಡಿ ನಾನು ಶೇರ್ ಮಾಡಿದಂತೂ ತುಂಬ ಜಾಸ್ತಿ ಇದೆ. ಆ ಟೈಮಲ್ಲಿ ಮಕ್ಕಳು ವೆಯ್ಟ್ ಗೇನ್ ಆಗೋದಾಗಿರ್ಬೋದು, ಆ ಥರದ್ದೆಲ್ಲ ವೀಡಿಯೋಸ್ಗಳು ಹೋಗಿದ್ದಾಗ. ಈಗ ಅದರದ್ದೊಂದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸಿಕ್ಸ್ ಮಂತ್ ಪ್ಲಸ್ ಬೇಬೀಸ್ಗೆ ಇದನ್ನು ಕೊಡ್ಬೋದು. ಕೆಂಪು ಬೇಳೆ ಬರುತ್ತೆ ಗೊತ್ತಾ, ಮಸೂರ್ ದಾಲ್ ಅಂತಾರೆ, ಮೈಸೂರು ಬೇಳೆ ಅಂತಾರೆ. ಅದಕ್ಕೆ ಸ್ವಲ್ಪ ರೈಸು ಮತ್ತು ಕ್ಯಾರೆಟ್ ಎಲ್ಲ ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಅದನ್ನು ಬಾಯ್ಲ್ ಮಾಡ್ತಾಯಿದ್ವಿ. ಯಾವುದೇ ಥರ ಸಾಲ್ಟ್ ಯೂಸ್ ಮಾಡಬಾರ್ದು ಮಕ್ಕಳಿಗೆ, ಒನ್ ಇಯರ್ ಆಗೋವರೆಗೂ ಸಾಲ್ಟು ಶುಗರ್ ಆ ಥರದ್ದು ಏನೂ ಕೊಡಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ಜಾಸ್ತಿ ಆದರೆ ಮಕ್ಕಳಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಹೆಲ್ತ್ ಅಂತೇಳಿ. ಅದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ನಾಲ್ಕು ವಿಷಲ್ ಮಾಡಿ ಇಟ್ಟಿರ್ತಾಯಿದ್ದೆ. ಇದು ನೆಕ್ಸ್ಟ್ ಡೇ ವೀಡಿಯೋ ಅಂತ ಹೇಳ್ಬೋದು. Because ಆವಾಗವಾಗಿನ ವೀಡಿಯೋಗಳು ಜಾಸ್ತಿ ಮಾಡ್ಕೋತಾ ಇರಲಿಲ್ಲ ನಾನಲ್ಲಿ. ಸೊ ಅವಳಿಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಕುಕ್ ಮಾಡಿದ್ದೀನಿ. ಅವರು ಕೂಡ ಬಂದಿದ್ದರು, ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ.
ಹಿಂಗು ಟಾಟ ಮಾಡಿ
ಹ್ಮ್ ಹೋಗೋಣ ಅಂತ ಏನು ಅಮ್ಮ.
ಹೋಗೋಣ ಅಂತ.
ಓಹೋ ಅಪ್ಪಣೆ, ನಾವೇನ್ ನೋಡ್ಕೊಂಡಿದ್ ಲೆಕ್ಕನೇ ಇಲ್ಲ.
ಹಂಗೆ ಮಾಡಬೇಡಮ್ಮ, ಹಂಗೆ ಮಾಡಬಾರ್ದು, ಒಳ್ಳೇದಲ್ಲ.
ನೋ ಬೇಬಿ, don't please. ಮಾಡಬಾರ್ದು ಹಂಗೆ ಚಿನ್ನು, ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು.
ಹಂಗೆ ಮಾಡಬಾರ್ದಮ್ಮ ಪ್ಲೀಸ್ ಅದು.
ಉಸಿರು ಕಟ್ಟಂಗೆ ಇದು ಮಾಡಬಾರ್ದು.
ಹ್ಞೂ
ಅವಳು ಸಿಹಿ ಹಂಗೆ ಮಾಡೋಳು ಅವಾಗ. ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು. ಮಾಡಬಾರ್ದು ಹಂಗೆ, ಹೊಡಿತೀನಿ ನಾನು, ನಿಜ ಹೊಡಿತೀನಿ ನಿಜವಾಗ್ಲು. ಒಂದು ಪಪ್ಪಿ ಕೊಡು ಇಲ್ಲಿ, ಇಲ್ಲಿ ಪಪ್ಪಿ ಕೊಡು ಅಂತ.
ಬೆಳಗ್ಗೇನು ಮಾಡಲ್ವಾ ಹಂಗೆ?
ಇಲ್ಲಿ ಮಾಡ್ತಾಳೆ ಯಾವಾಗಲೂ ಒಂದೊಂದ್ಸರಿ ಅವಳು ಖುಷಿಯಾದಾಗ ಮಾಡ್ತಾಳೆ, ಯಾವಾಗಲೂ ಮಾಡಲ್ಲ ಅದು.
ಅದು ಖುಷಿನಾ ಅದು?
ಖುಷಿಗೆ ಎಕ್ಸೈಟ್ಮೆಂಟಲ್ಲಿ ಆ ಅನ್ನೋದು. ಏ ಏ ಏ
ಕಿರ್ಚಕ್ಕಾಗಲ್ಲ. ಓ ಓ
ಏ ಏ ಊಟ ತಿನ್ಕೊಂಡು ಹೋಗೋಣ ಅಪ್ಪು, ಇಲ್ಲ ಬಂದು ತಿನ್ನೋಣ?
ಹ್ಞೂ
ಹೋಗ್ ಬಂದು ತಿನ್ನೋಣವಾ? ಹೋಗ್ ಬಂದು ತಿನ್ನೋಣ. ಇವಾಗ ತಿಂತೀಯ ಊಟನ?
ಊಟ ಮಾಡ್ತೀಯಾ?
ಮಾಡ್ಬಿಡು ಹಂಗೆ ಎಕ್ಸೈಟ್ಮೆಂಟ್ ಬೇಡವಂತ.
ಬೇಡವಂತೆ. ಬೇಡವಂತೆ ಬಿಡು. ಏನು ಒಂದಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಇರ್ತೀವಿ ಅಷ್ಟೇ ಅಲ್ಲ, ಬಂದ್ಬಿಡೋಣ.
ಹ್ಞೂ.
ಬೇಡ ಊಟ? ಟಾಟಾ ಹೋಗೋಣ.
ಹೋಗೋಣ, ಬಾ.
ಅಲ್ಲ, ಹೆಂಗೆ ಹೇಳ್ತಾಳೆ ನೋಡು, ಬಾಯ್ ಅಂತ ಹೆಂಗೆ ಹೇಳೋಗ್ತಾಳೆ.
ಹ್ಞೂ, ತಡಿ ತಡಿ.
ಓಕೆ ಅಮ್ಮ, ಬಾಯ್, ನಾವು ಹೋಗ್ತೀವಿ. ಟಾಟಾ, ಬಾ ಮೆನ್ನು, ಹೋಗೋಣ ಬಾ.
ಬಾಯ್ ಪುಟಾಣಿ.
ಬಾಯ್.
ಬಾಯ್ ಬಾಯ್. ಬಾಗಿಲು ತೆಗಿ, ಬಾಗಿಲು ತೆಗಿ.
ಟಾಟಾ.
ಬಾಯ್ ಬಾಯ್. ಒಂದು ನಿಮಿಷ ಹೊರಗೆ ಹೋಗ್ಬರೋಣ.
ಕಾರ್ಡ್ ಇದೆ ಅಲ್ವಾ?
ಹ್ಮ್.
ಬಾಯ್.
ಹಂಗೆ ಬಿಟ್ಟೋಗ್ತೀಯ ನಮ್ಮ.
ಗೊತ್ತು ನಿಂಗೆ ಬರ್ತಾರೆ ಅಂತ ಹೇಳಿ. ಹಂಗೆ ಮಾಡಬಾರ್ದು, ಮಾಡಬಾರ್ದು, ಹೊಡಿತೀನಿ. ಸುಮಾರು ಹೊತ್ತು ಮಾಡಬಾರ್ದು. ಏನೋ ಖುಷಿಗೆ ಒಂದ್ಸತಿ ಮಾಡ್ಬೇಕು, ಸುಮ್ಮನೆ.
ಚಪ್ಪಲಿ ತಗೋತೀನಿ.
Don't do, don't do, don't do, please. ಆ ಥರ ಮಾಡಬಾರ್ದು ಬಂಗಾರಿ, ಆ ಥರ ಮಾಡಬಾರ್ದು.
ಚಪ್ಪಲಿಂದ ಕುಡಿಯೋಲ್ಲಪ್ಪ.
ಹೋಗೋಣ, ಬಾಯ್ ಮಾಡು ಪಪ್ಪಂಗೆ, ಬಾಯ್ ಮಾಡು. ಪಪ್ಪ ಆಚೆ ಹೋಗ್ತಿದ್ದೆ, ಬಾಯ್ ಮಾಡು.
ಏ, ಅಲ್ಲಿ ಏ, ಅದು ನಂದು ಇದ್ರದ್ದು ಮೆಮೊರಿ.
ಯಾವುದು?
ಬಿದ್ದಿದೆ.
ಎಲ್ಲಿ ಬಿದ್ದಿದೆ?
ಒಂದು ಬಾಟ್ಲಿ ತಗೋ.
I don't know.
ಅಲ್ಲಿ ಕೆಳಗಿದೆ, ನನಗೇನು ಗೊತ್ತಿಲ್ಲ.
ಕರ್ಕೋಗೋದು ಸುಮ್ಮನಿರೇ. ಏನ?
ವಾಚ್.
ಏನ?
ವಾಚ್ ಏನ್ ಬೇಡ, ಬಾ.
ಏನು ನಿಂದು?
ಕೈ ಇದಾಗುತ್ತೆ.
ಏನು ಕಿರ್ಚರ್, ಇಡೀ ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ಬಿಡುತ್ತೆ, ಹಂಗೆ ಕಿರ್ಚ್ತೀಯಾ? No, don't shout. ಪಪ್ಪಂಗೆ ಬಾಯ್ ಮಾಡಿ. ಪಪ್ಪ ಬಾ, ಆಚೆ ಹೋಗ್ತಿದ್ದೆ, ಬಾಯ್.
ಬಾಯ್.
ಹ್ಞೂ, ನೀನು ಬಾಕ್ಲಾಕೊಂಡು ಹೋಗು.
ಇರು.
ಪಪ್ಪ ಹೋಯ್ತೈತೆ. ಹ್ಞೂ, ಬಾಯ್, ಟಾಟಾ.
ಬಾಯ್ ಮಾ.
ಬಾಯ್ ಬಾಯ್ ಬಾಯ್. ಹ್ಞೂ, ಹೋಯ್ತು ಪಪ್ಪ, ಹೋಯ್ತು ಪಪ್ಪ ಹೋಯ್ತು. ಅದು ಲಾಕ್ ಮಾಡ್ಬೇಕು, ಆ ಸೌಂಡ್ ಅವಳಿಗೆ ಗೊತ್ತಾಗತ್ತೆ. ಆಯ್ತಾ? ಪಪ್ಪ ಹೋಯ್ತು, ಪಪ್ಪ ಹೋಯ್ತು. ಇನ್ನು ಮನೇಲೇ ಇರ್ಬೇಕು ನಾವು. ಇರೋಣ ಮನೇಲಿ, ಇರೋಣ. ಬೇಡ.
ಬಾ ಬಾ.
ಬಾ ಬಾ.
ಬಾ.
ನೋ ನೋ, ಬೇಡ ಹೋಗೋದು, ಬೇಡ ಹೋಗೋದು.
ಸರಿ ಈಗ.
ಹ್ಮ್.
ಬರ ಪುಟೆ, ಹೋಗೋಣ ಬಬ್ಬ, ಹೋಗೋಣ.
ಪಪ್ಪನ ಹತ್ರ ಹೋಗ್ತೀಯಾ?
ಬಾ. ಹ್ಞೂ.
ಇರು, ನಾನು ಕರಿತೀನಿ ನೋಡೋಣ.
ಹ್ಞೂ.
ನಿಮ್ಮ ಪಪ್ಪ ನೋಡು, ಬೋಟ್ಗೆ ಹೋಗಿ ಊಟ ಮಾಡ್ಕೊಂಬಂದು ಎಲ್ಲ ಆಯ್ತು, ಇನ್ನೂ ಹಂಗೆ ಇಟ್ಕೊಂಡಿದೆ ಇದರಲ್ಲಿ.
ಹ್ಞೂ.
ಹ್ಞೂ, ಬಾ.
ಹ್ಞೂ.
ಬಾ ಬಾ. ಬರ್ತೀಯಾ? ಹೋಗಲ್ಲ ನೀನು? ಟಾಟಾ ಹೋಗಲ್ಲ, ಹೋಗಲ್ಲ. ಬೇಡ ಬಾ, ಬೇಡ ಬಾ, ಟಾಟಾ ಹೋಗೋದು ಬೇಡ ಬಾ.
ಏ, ತುಂಬ ಆಟ.
ಬೇಡ ಬಾ, ಟಾಟಾ ಹೋಗೋದು ಬಾ ಬಾ.
ಏ.
ನೋಡು ನೀನು, ನೋಡು ತಿರುಗುದು. ಅಯ್ಯೋ ಯಪ್ಪ, ಏನು ಕಿರಿಚ್ತಾಳ ಅವಳು. ಮಾಡು, ಬಾಯ್ ಬಾಯ್ ಮಾಡು.
ಮಾಡಿಲ್ಲ.
ಕಪ್ಪಂಕ ಸವದಿಕ ಅವಳು, ಸವದಿಕ. ನಮಸ್ತೆ, ನಮಸ್ತೆ.
ಹೆಂಗಮ್ಮ ಅಮ್ಮ
ಚೆನ್ನಾಗಿದ್ಯಾ? ಚೆನ್ನಾಗಿಲ್ಲ? ಶು, ಕಿರ್ಚಬಾರ್ದು ಕಿರ್ಚಬಾರ್ದು.
ಇರ್ತಿ ಬೇಡ. ಹೇ ಹೇ ಹೇ, ಇಲ್ಲ ಇಲ್ಲ ಇಲ್ಲ. ಹಾ, ಚೆನ್ನಾಗಿದೆಯಮ್ಮ. ಖುಷಿ ಇದೀರಿ, ಇನ್ನೂ ಚೆನ್ನಾಗಿತ್ತಲ್ಲ. ಡಿಂಗ್ ಡಿಂಗ್ ಮಾಡ, ಡಿಂಗ್ ಚಕ್ಕ ಡಿಂಗ್ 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 ಡಿಂಗ್. ಓಯ್ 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 ಓಯ್.
ನಾವು ಸ್ಟೇ ಆಗಿದ್ವಲ್ಲ, ಅದರ ಆಪೋಸಿಟ್ ಬಿಲ್ಡಿಂಗಲ್ಲಿ ವಾಟರ್ ಫೌಂಟೇನ್ಸ್ ಎಲ್ಲ ಇರ್ತಿತ್ತು. ಅದು ನೋಡ್ಕೊಂಬರೋಣ ಅಂತ ಹೋದ್ವಿ. ಅವಳು ಹೆಂಗೆ ಕಿರ್ಚೋಳು ಗೊತ್ತಾ, ಎಲ್ಲ ನಮ್ಮನ್ನೇ ನೋಡೋರು, ನಮಗೊಂಥರ ಅನ್ಸೋದು. Because ಅವ್ರುಗಳೆಲ್ಲ ಹಂಗೆ ಶೌಟ್ ಮಾಡೋದು, ಆ ಥರದ ಮಕ್ಕಳಾಗಲಿ ಆ ಥರ ಇರಲ್ವಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ದೇಶದ ಮಕ್ಳು ಹಿಂಗೆ ಅಲ್ವಾ, ಎಲ್ಲರಿಗೂ ಅಂತ ತಿರ್ಗೋದು.
ಈ ವೀಕೆಂಡಾ ಇವ್ರ ಬರ್ಡೇ? ರಾಜನ್ ಬರ್ಡೇ ಈ ವೀಕೆಂಡಾ? ಈಗ ಬರುತ್ತಲ್ಲ. ಅಮ್ಮ ನೈಸಾ ನೈಸಾ?
ಅಲ್ಲಿಂದ ಬಂದ್ವಿ, ಎಲ್ಲ ಕ್ಲೀನಾಗಿ ಕುಕ್ಕರಲ್ಲಿ ಕುಕ್ ಆಗಿತ್ತು. ಸೊ ಈ ಥರ ಆ್ಯಕ್ಚುಲಿ ಅವಳಿಗೆ ಆವಾಗ ಫಾರ್ಮ್ ನಾನು ಏನು ಸ್ಮ್ಯಾಶ್ ಮಾಡಿ ಏನೇ ತಿನ್ನಿಸ್ತಾ ಇರಲಿಲ್ಲ, ಗ್ರೈಂಡ್ ಮಾಡೇ ತಿನ್ನಿಸ್ತಾ ಇದ್ದಿದ್ದು. Because ಅವಳು ಸ್ಮ್ಯಾಶ್ ಮಾಡಿ ತಿನ್ನಿಸಿದ್ರೆಲ್ಲ ವಾಮಿಟ್ ಮಾಡೋಳು. ಸೊ ಮಿಕ್ಸಿ ಜಾರು ಕೂಡ ತೊಗೊಂಡೋಗಿದ್ದೆ ಅಲ್ವಾ ಇಲ್ಲಿಂದ. ಸೊ ಸ್ವಲ್ಪ ಗ್ರೈಂಡ್ ಮಾಡ್ಕೋತಾ ಇದ್ದೆ, ಫುಲ್ಲು ನುಣ್ಣಗಾಗೋ ಥರ ಏನು ಮಾಡ್ಕೋತಾ ಇರಲಿಲ್ಲ. ಸೊ ಒಂದು ಸ್ವಲ್ಪ ನೋಡಿ ರವೆ ರವೆ ಥರ ಇರ್ತಿತ್ತು, ಅದನ್ನು ತಿಂದ್ಬಿಡೋಳು. ನಾನು ಹಂಗೆ ಏನಾದ್ರು ತಿನ್ಸೋಕೆ ಏನಾದ್ರು ಸ್ಮ್ಯಾಶ್ ಮಾಡಿ ತಿನ್ಸೋಕೆ ಹೋದರೆ ವಾಮಿಟ್ ಮಾಡಿಬಿಡೋಳು.
ಕೈಲಿ.
ಸೊ ಕಂಫರ್ಟಬಲ್ ಆಗಿ ತಿನ್ನೋವರೆಗೂ ಹಿಂಗೆ ತಿನ್ನಲಿ ಅಂತ ಹೇಳ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡೆಲ್ಲ ಇದು ಮಾಡ್ತಿದ್ದೆ. ಅದಕ್ಕೆ ಸ್ವಲ್ಪ ತುಪ್ಪನ ತೊಗೊಂಡೋಗಿದ್ದೆ ಆ್ಯಕ್ಚುಲಿ, ತುಪ್ಪ ಅದನ್ನೆಲ್ಲ. ಸೊ ಅವಳಿಗೆ ಊಟ ಮಾಡ್ಸೋಣ ಅಂತೇಳಿ ಊಟ ಮಾಡ್ಸತ್ತಾ ಇದ್ದೀನಿ. ಊಟ ಮಾಡುವಾಗ ಏನಾದರೂ ಕೊಟ್ಟು ಆಟ ಆಡ್ಕೊಂಡು ಗಿಟ ಆಡ್ಕೊಂಡು ಮಾಡೋಳು. ಇಲ್ಲ ಸಾಂಗ್ ಹಾಕಿದ್ರೆ ಪುಣ್ಯ ಕೊಟ್ಟಿದ್ದೊಂದು ಕ ಸಾಂಗಿಗೆ ಅಡಿಕ್ಟ್ ಆಗಿಬಿಟ್ಟಿದ್ಲು ಅಲ್ಲಿ. ಆ ಸಾಂಗ್ ಕೇಳ್ಕೊಂಡು ಊಟ ಮಾಡೋದು ಎಲ್ಲ, ಹಾಡು ಹಾಕಿದ್ರೆ ಸುಮ್ಮನೆ ಅಳೋದೆಲ್ಲ ನಿಲ್ಸೋದು ಮಾಡೋಳು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರ್ಯಾಂಡಮಾಗಿ ಅಲ್ಲಿ ದಿನನ ನಾವು ಹೇಗೆ ಕಳೀತಾಯಿದ್ವಿ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಅಲ್ಲಿ ಇಲ್ಲಿ ಹೋಗ್ತಿರೋದನ್ನೇ ಮಾಡ್ತಿದ್ವಿ, ಈ ಥರದ್ದು ಯಾವುದು ಮಾಡಿರಲಿಲ್ವಲ್ಲ, ಅದಕ್ಕಾಗಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care. ಮುಂದಿನ ವೀಡಿಯೋಗಳನ್ನು ಹೀಗೆ ನೋಡ್ತಾಯಿರಿ. ಬಾಯ್.